ಮಿತ್ರರೇ, ಇವತ್ತು ನಾವು ksrtc ನೌಕರರ ವೇತನ ಪರಿಷ್ಕರಣೆ, ಇತ್ತೀಚಿನ ಬೆಳವಣಿಗೆಗಳು ಮತ್ತು ಭಿನ್ನಾಭಿಪ್ರಾಯಗಳ ಬಗ್ಗೆ ಮಾತಾಡೋಣ. ವೇತನ ಪರಿಷ್ಕರಣೆ 38 ತಿಂಗಳು ಮತ್ತು ಪ್ಲಸ್ 14 ತಿಂಗಳು, ಒಟ್ಟು 52-53 ತಿಂಗಳು ಬಾಕಿ ಇದೆ. ಇದರಲ್ಲಿ ಹಾಲಿ ನೌಕರರ ಮತ್ತು ನಿವೃತ್ತಿ ನೌಕರರ ಸಹ ಬಾಕಿ ಇದೆ. ಮುಖ್ಯಮಂತ್ರಿಗಳು KSRTC, NWKRTC, KKRTC ಅಧ್ಯಕ್ಷರುಗಳು ಮತ್ತು ಅವರುಗಳ MD ಯೊಂದಿಗೆ ಚರ್ಚಿಸಿ ವೇತನ ಹೆಚ್ಚಳ ಮಾಡುವುದಾಗಿ ಆಶ್ವಾಸನೆ ನೀಡಿದ್ದರು. ಆದರೆ ಇದುವರೆಗೆ ಈ ಬಗ್ಗೆ ಯಾವುದೇ ನಿರ್ಧಾರವಾಗಿಲ್ಲ. ಬೇಡಿಕೆಗಳಲ್ಲಿ ಭಿನ್ನತೆ. KSRTCಯಲ್ಲಿ ಶ್ರೀ ಚಂದ್ರಶೇಖರ್ ನೇತೃತ್ವದ ಒಕ್ಕೂಟದ ಬೇಡಿಕೆಗಳು ಒಂದು ರೀತಿ ಇದೆ. ಇವರು ಸರ್ಕಾರವು ಸರ್ಕಾರಿ ನೌಕರರಂತೆ ಮಾದರಿಯ ವೇತನ ಹೆಚ್ಚಳ ಮಾಡುತ್ತಾರೆ ಎಂದು ಭರವಸೆ ಮಾತುಗಳನ್ನು ಆಡುತ್ತಾರೆ, ಹೋರಾಟ ಮಾಡುವುದಾಗಿ ಹೇಳ್ತಾರೆ. ಇನ್ನು ಅನಂತ್ ಸುಬ್ಬರಾವ್ ಅವರು ನೇತೃತ್ವದ ಜಂಟಿ ಕ್ರಿಯಾ ಸಮಿತಿ ಬೇಡಿಕೆಗಳು ಭಿನ್ನವಾಗಿವೆ. ಈ ಬೇಡಿಕೆಗಳ ವಿಭಿನ್ನತೆಯಿಂದ ಸರ್ಕಾರಕ್ಕೆ ಒತ್ತಡ ಕೊರತೆ ಉಂಟಾಗಿದೆ. ಒಗ್ಗಟ್ಟಿನ ಅವಶ್ಯಕತೆ ಇರುತ್ತದೆ. ಎಲ್ಲ ಸಂಘಟನೆಗಳು ಒಂದಾಗಿ ಒಂದು ರೀತಿಯ ಬೇಡಿಕೆ ಇಟ್ಟರೆ ಮಾತ್ರ ಸರ್ಕಾರ ಒತ್ತಡಕ್ಕೆ ಒಳಗಾಗಬಹುದು. ಒಗ್ಗಟ್ಟಿಲ್ಲದೆ ಹೋರಾಟ ಮಾಡಿದರೆ ಸರ್ಕಾರಕ್ಕೆ ಲಾಭವಾಗ್ತದೆ. ksrtc ನೌಕರ ಹಕ್ಕುಗಳಿಗಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಾರಿಗೆ ನೌಕರರ ಪಿಂಚಣಿ 3,000ರಿಂದ 4,000 ಇದೆ. ಆದರೆ ಕನಿಷ್ಠ ಪಿಂಚಣಿ ಏರಿಸಿಲ್ಲ. ಆದ್ರೆ ಹೈಕೋರ್ಟ್ಗಳು, ಸುಪ್ರೀಂ ಕೋರ್ಟ್ಗಳು ಪಿಂಚಣಿ ಕೊಡಲು ಆದೇಶಗಳು ಬರ್ತಾವಿದೆ. ಆದರೆ ಕೇಂದ್ರ ಸರ್ಕಾರ ಇನ್ನೂ ಹೈಯರ್ ಪಿಂಚಣಿ ಆಗಲಿ ಕನಿಷ್ಠ ಪಿಂಚಣಿ ಆಗಲಿ ಏರಿಕೆ ಮಾಡಿಲ್ಲ. PF ಕಚೇರಿಯವರು ಸಿಬ್ಬಂದಿಗಳಿಗೆ ಡಿಮಾಂಡ್ ನೋಟಿಸ್ ಕಳಿಸಿಲ್ಲ. ನಿವೃತ್ತಿಯಾದ ಸಿಬ್ಬಂದಿಗಳು ಕಷ್ಟಕರ ಜೀವನ ಸಾಗಿಸುತ್ತಿದ್ದಾರೆ. ಆದ್ದರಿಂದ ಸರ್ಕಾರ ನಿವೃತ್ತಿ ಜನರ 38 ತಿಂಗಳ ಹಿಂಬಾಕಿ ನೀಡಬೇಕು. ಅವರ ಕಷ್ಟ ಅರ್ಥ ಮಾಡಿಕೊಂಡು ಅವರಿಗೆ ಬೇಗನೆ ಹಿಂಬಾಕಿ ಪಾವತಿ ಮಾಡಬೇಕು. ಸರ್ಕಾರ ಹಗಲಿರುಳು ಕೆಲಸ ಮಾಡುವ ನೌಕರರಿಗೆ ಇವರ ಪಾಲಿಗೆ ಮೀನಾಮೇಷ ಮಾಡೋ ಯಾಕೆ ಮುಂದಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಈ ಪ್ರಶ್ನೆ ಜಂಟಿ ಕ್ರಿಯಾ ಸಮಿತಿಯ ಒಕ್ಕೂಟಗಳು ದಿನಾಂಕ 15-4-2025ರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿವಾಸದಲ್ಲಿ ಮಾತುಕತೆ ಮಾಡಿ ಸಾರಿಗೆ ನೌಕರರ ವೇತನ ಪರಿಷ್ಕರಣೆಗಾಗಿ ಮೀಟಿಂಗ್ ಮಾಡಿದ್ದಾರೆ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೇಡಿಕೆಗಳನ್ನು ಆಲಿಸಿ ಆಶ್ವಾಸನೆ ನೀಡಿ ಎರಡೂ ಸಂಘಟನೆಗಳಿಗೆ ಮಾತುಕತೆ ಮೂಲಕ ಆಶ್ವಾಸನೆ ನೀಡಿದ್ದಾರೆ. ಆದರೆ ಇದರ ಫಲಿತಾಂಶವಿಲ್ಲ. ಬೆಂಗಳೂರು ಹೈಕೋರ್ಟ್ನಲ್ಲಿ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಪ್ರಕರಣ ನಡೆಯುತ್ತಿದೆ ಅಷ್ಟೇ. ಮುಂದಿನ ದಿನಗಳಲ್ಲಿ ಸಾರಿಗೆ ಸಂಘಟನೆಗಳನ್ನು ಬಿಟ್ಟು ಹಾಲಿ ನೌಕರರು ಮತ್ತು ನಿವೃತ್ತಿ ನೌಕರರು ಬೀದಿಗೆ ಬರುವ ಕಾಲ ಸನ್ನಿಹಿತವಾಗಬಹುದು. ಮಿತ್ರರೇ, ನನ್ನ ಚಾನಲ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching my video.